ನಾನು ಯರಗೋಳ್ ಮಾಡಿದ್ದೀನಪ್ಪ.
ಹಾಂ.
Yargol it was my baby.
ಎರ್ಗೋಳು ನಿಮ್ದು?
ಅದಕ್ಕೆ ಎಷ್ಟು ಮಾತುಗಳು ಹೇಳಿದ್ರು ಗೊತ್ತಾ?
ಹಾಂ.
ಸಿದ್ದರಾಮಯ್ಯನೇ ಮಾತಾಡ್ಬಿಟ್ಟಿದ್ದ ನನ್ನ ಮೇಲೆ.
ಹಾಂ.
ಆಮೇಲೆ ಅಲ್ಲಿ ಭಾಷಣ, ಅವತ್ತು ನಾನು ಫಿಲಿಪೈನ್ಸ್ಗೆ ಹೋಗ್ಬಿಟ್ಟಿದ್ದೆ ಬೇರೆ ದೇಶಕ್ಕೆ.
ಹ್ಞೂ.
ಅಲ್ಲಿ ಭಾಷಣ ಮಾಡೋವಾಗ ಹೇಳವ್ರೆ,
ಹಾಂ ಹಾಂ ಹಾಂ.
ಶ್ರೀನಿವಾಸ ಗೌಡ್ರಿಗೆ ನಾನು ಬೈದಿದ್ದೆ ಅಂತ.
ಹಾಂ ಹಾಂ ಹಾಂ.
ಅದು ಇಲ್ಲಿ ನಮ್ಮ ಕೋಲಾರದಲ್ಲಿ ಇವರು ತ್ಯಾಗರಾಜ್ ಜೊತೆಗೆ ಒಬ್ಬ ಇಂಜಿನಿಯರು
ಇಂಜಿನಿಯರ್ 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 ಪಾಪೇಗೌಡ.
ಪಾಪೇಗೌಡ.
ಪಾಪೇಗೌಡ, ಇವರಿಬ್ಬರು ಕರ್ಕೊಂಡೋಗಿ ತೋರಿಸಿದ್ ನನಗೆ. ಏನ್ ಬರೋತ್ ಹೋಗ್ತಾ ಇದೆ ನೀರು.
ಈಗ ರೈತರದು.
ಸರ್ಕಾರ ಮಾಡಬೇಕಾದ ಜವಾಬ್ದಾರಿ
ಹಾಂ.
ಇವತ್ತು ರೈತರಿಗೆ ಬೆಳೆಯುವಂಥ ಇವರಿಗೆ ಇವತ್ತು ಸರಿಯಾದಂಥ ಇದು ಸಿಗ್ತಾ ಇಲ್ಲ.
ಹಾಂ.
ಬೆಳೆಗೆ ತಗುಲುವಂಥ ಇವನ್ ಅಷ್ಟು ದುಡ್ಡು ಕೂಡ ಸಿಗ್ತಾ ಇಲ್ಲ ರೈತರಿಗೆ.
ಹಾಂ.
ಸೊ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ, ಅದರಲ್ಲೂ ರೈತ ಮಕ್ಕಳಿಗೆ, ಇಡೀ ದೇಶ, ನಮ್ಮ ರಾಜ್ಯದ, ನಾನೆಲ್ಲ ಇಡೀ ಪ್ರಪಂಚ ಹೇಳೋಕ್ಕಾಗಲ್ಲ, ನಮ್ಮ ರಾಜ್ಯದ ರೈತರಿಗೆ ಆದ್ಯತೆಗಳನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು.
ಹಾಂ. ಹಾಂ. ಹ್ಞೂ.
ಅದರಲ್ಲೂ ಇರೋದ್ರಲ್ಲಿ ಸಿದ್ದರಾಮಯ್ಯನವರು ಭಾಳ ಗೌರವಯುತವಾಗಿ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ನಾನು ಕೂಡ 4 ಸಾರಿ ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ಒಂದು ಸಾರಿ ನಾನು ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ. ಹ್ಞೂ.
ಸಿದ್ದರಾಮಯ್ಯನೂ ನಾವು ಜೊತೆಯಲ್ಲೇ ಮಂತ್ರಿ ಆಗಿದ್ದೀವಿ. ಆದರೂ ಕೂಡ ಇವತ್ತು ರೈತರಿಗೆ ಆದ್ಯತೆ ಅಗತ್ಯ ಇದೆ.
ಹ್ಞೂ.
ಇದಕ್ಕೆ ಹೆಚ್ಚಿಗೆ ಆದ್ಯತೆಗೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಇವತ್ತು ಮೊದಲಿದ್ದಂಗೆ ಮಳೆಗಳು ಗೀಳುಗಳು ಇಲ್ಲ. ಈಗ ಅಷ್ಟೋ ಇಷ್ಟೋ ಈ ಸಮಯದಲ್ಲಿ ಒಂದೆರಡು ವರ್ಷದಿಂದ ಸ್ವಲ್ಪ ನಮಗೆ ನೀರಾವರಿ ನಡೀತಾ ಇದೆ ಕೋಲಾರ ಈ ಭಾಗದಲ್ಲಿ.
ಹ್ಞೂ.
ಸೊ ಅದ್ರ ಮುಂದೆ ಭಾಳ 3-4 ವರ್ಷ ನಮಗೆ ನೀರಾವರಿನೇ ಇಲ್ಲಿ ಇರ್ಲಿಲ್ವಲ್ಲ, ವ್ಯವಸಾಯಗಳೇ ನಡೀತಾ ಇರ್ಲಿಲ್ವಲ್ಲ.
ಹ್ಞೂ. ಹ್ಞೂ.
ಸೊ ಇಂಥ ಪರಿಸ್ಥಿತಿಗಳು ಕೂಡ ಕೋಲಾರ ಅನ್ಡಿವೈಡೆಡ್ ಕೋಲಾರ ಅಂತಲೇ ಹೇಳ್ಬಿಡೋಣ, ಅದಕ್ಕೆ ಯಾಕೆ ಎರಡು ಹೇಳೋದು.
ಹ್ಞೂ. ಹ್ಞೂ.
ಸೊ ಇವೆಲ್ಲ ಕಷ್ಟದಿಂದ ಬಂದಂಥ ಇದು. ಅಂಥ ಕಷ್ಟದಲ್ಲೂ ಕೂಡ ರೈತ ಇಲ್ಲಿ ಅವನ ಜೀವನ ನಡೆಸ್ಕೊಂಡು ಬಂದಿದ್ದಾನೆ ಅನ್ನೋದಕ್ಕೆ ಅದೊಂದು ದೊಡ್ಡ ನಾವೆಲ್ಲರೂ ಸಂತೋಷ ಪಡಬೇಕು.
APMCದು.
ಇದು ಒಂದು ಜಾಗ ತೋರಿಸಿದ್ದೆ.
ಹಾಂ.
ಆಗ ನಾನು ಬಿಟ್ಟೆ, ಮಂತ್ರಿ ಆಗಿದ್ದೆ ನಾನು, ಮಂತ್ರಿ ಬಿಟ್ಟ ಮೇಲೆ ಅದು ಆಮೇಲೆ ಯಾರಿಗೂ ಅದ್ರ ಮೇಲೆ ಗಮನ ಬರಲಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ಅವ್ರವ್ರ ಸ್ವಂತ.
ನೀವೆಲ್ಲಿ ತೋರಿಸಿದ್ದು?
ಎಲ್ಲ ಮರ್ತಿದ್ದೀನಪ್ಪ, ಎಲ್ಲೋ ಇದ್ರ ಹತ್ರ ತೋರಿಸಿದ್ ನಾನು, ಬೆಂಗಳೂರು ಕೋಲಾರ ಇಂದ ಇದಕ್ಕೆ ಹೋಗ್ತೀವಲ್ಲ,
ಹ್ಞೂ. ಚಿಂಚನಹಳ್ಳಿನ
ಈ
ನೋಡಿ ಸರ್, ಹೊಳಿಲಿ.
ಹೊಳಿಲಿ ಆ ಏರಿಯಾನಲ್ಲಿ ಯೋಚನೆ.
ಒಳಲಿ ಹತ್ರ ತೋರಿಸಿದ್ರ?
ಹೊಳಿಲಿ ಅಲ್ಲ, ಹೊಳಿಲಿ ಈ ಕಡೆ.
ಸರ್, ಅರ್ಲಕುಂಟೆ ಸರ್, ಅರ್ಲಿ ಪ್ರಕಾಶ್.
ಹೊಳಿಲಿ ಅವರು ನಮ್ಮ ಇವನು ಅವನೇ ಕರ್ಕೊಂಡೋಗಿ ತೋರಿಸಿದ್ದ ನನಗೆ. ನೋಡಿ, ಆ ಪ್ರಕಾಶ್
ಹೊಳಲಿ ಪ್ರಕಾಶ್.
ಓಹೋ.
ಅರ್ಲಕುಂಟೆ ಫಾರೆಸ್ಟ್ ಸರ್ ತೋರಿಸಿ.
ಅರ್ಲಿಕೋಟೆ ಫಾರೆಸ್ಟ್ ಕರೆಕ್ಟ್.
ಹಾಂ ಸರ್.
ಎಲ್ಲ ಇಲ್ಲ ಅಲ್ಲಿ.
ಅದು ಭಾಳ ಸರೋಗಿತ್ತು.
ಹಾಂ.
ಸರ್ಕಾರ ಅದು ಇದ್ರದ್ದಲ್ಲ, ಸರ್ಕಾರದ್ದಲ್ಲ ಅದು, ಸರ್ಕಾರದವ್ರು ಒಪ್ಪಲಿಲ್ಲ.
ಸ್ವಲ್ಪ ದೂರ. ಸರ್, ಸರ್ಕಾರ ಫಾರೆಸ್ಟ್.
ಫಾರೆಸ್ಟ್ ಆದ್ರೆ ಅದು ಆಗಲ್ಲ, ಅದು ಫಾರೆಸ್ಟ್ ಎಷ್ಟು ವರ್ಷ?
ಅವತ್ತು ನಮ್ಮ ಇದು ಲೋಕಸಭೆಗೆ ಅದು ಆಗಲ್ಲ. ಅವತ್ತಿನ ಪರಿಸ್ಥಿತಿಗಳೇ ಬೇರೆ ಆಗ್ತವೆ.
ಹಾಂ.
MLAಗೂ ಲೋಕಸಭೆಗೂ, ಅದು ಲೋಕಸಭೆಗೆ ಒಬ್ಬೊಬ್ಬರೇ ಏನೂ ಮಾಡೋಕ್ಕಾಗಲ್ವಲ್ಲ. 7 ಕ್ಷೇತ್ರನ 8 ಕ್ಷೇತ್ರನ, 8 ಕ್ಷೇತ್ರದಲ್ಲಿ ಮಾಡಬೇಕಾದ್ರೆ ಎಲ್ಲರನ್ನೂ ಅನುಸರಿಸ್ಕೊಂಡು ಹೋಗುವಂಥ ಕೆಲಸ ಆಗಿರೋದ್ರಿಂದ ಅವ್ರು ಯಾರು ಆ ಮಟ್ಟಕ್ಕೆ ಬರೋಕ್ಕಾಗಲ್ಲ.
8. ಹ್ಮ್ ಹ್ಮ್ ಹ್ಮ್
ಏನಿದ್ರು ನಮ್ಮ MLA ಮಟ್ಟಕ್ಕೆ ಕ್ಷೇತ್ರಗಳು ತಾನೆ ನಮ್ಮ.
ಹ್ಮ್
ಹಾಗಾಗಿ ನನಗೆ ನೀನು ವಿರೋಧ, ನಿನಗೆ ನಾನು ವಿರೋಧ, ಹಂಗಾಗಿ ಬಂದಿದ್ದೆ.
ಹ್ಮ್.